ಅಂದ್ರೆ ತಮಿಳ್
ಓಕೆ ಓಕೆ ದೆಹಲಿ ಮಂಜು, ನಿಮ್ಮನ್ನ ಮತ್ತೆ ಸಂಪರ್ಕಿಸ್ತೀವಿ. ಇದೀಗ annamalai ತಮಿಳುನಾಡಿನ ಬಿಜೆಪಿ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಔಟ್ ಆಗಿದ್ದಾರೆ. ಹಾಗಾದ್ರೆ ಯಾರಿಗೆ ಈ ರಾಜ್ಯಾಧ್ಯಕ್ಷ ಪಟ್ಟ ಸಿಗ್ಬೋದು? ಇದೀಗ ಅಧ್ಯಕ್ಷ ಸ್ಥಾನದ ರೇಸ್ನಲ್ಲಿ ಹಲವರ ಹೆಸರು ಕೇಳಿ ಬರ್ತಾ ಇದೆ. ಅದರಲ್ಲೂ ಪ್ರಮುಖವಾಗಿ ಅಧ್ಯಕ್ಷ ಸ್ಥಾನದ ರೇಸ್ನಲ್ಲಿ ಕೇಂದ್ರ ಸಚಿವ ಮುರುಗನ್ ಹೆಸರು ಕೇಳಿ ಬರ್ತಾ ಇರೋದು. ಎಐಎಡಿಎಂಕೆ ಪಕ್ಷದ ಜೊತೆ ಬಿಜೆಪಿ ಮೈತ್ರಿ ಮಾಡ್ಕೊಳ್ಳೋದಕ್ಕೆ ಮುಂದಾಗ್ತಾ ಇದ್ದು, ಇದೇ annamalai ರಾಜೀನಾಮೆಗೆ ಕಾರಣವಾಯ್ತಾ? ಎರಡು ವಾರಗಳಲ್ಲಿ ತಮಿಳುನಾಡಿನ ಬಿಜೆಪಿಗೆ ಹೊಸ ಸಾರಥಿಯನ್ನ ನೇಮಕ ಮಾಡೋದಕ್ಕೆ ಹೈಕಮಾಂಡ್ ಮುಂದಾಗಿದೆ. ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸೋದಕ್ಕೆ ಎಐಎಡಿಎಂಕೆ ಪಕ್ಷದೊಂದಿಗೆ ಮೈತ್ರಿ ಮಾಡ್ಕೊಳ್ತಾ ಇರುವಂತದ್ದೇ ಕಾರಣವಾಯ್ತಾ ಅನ್ನುವಂಥದ್ದೇ ಸದ್ಯಕ್ಕಿರುವ ಪ್ರಶ್ನೆ. ಹಲವರ ಹೆಸರು ಮುಂಚೂಣಿಗೆ ಬರ್ತಾ ಇದ್ದಿದ್ದು, ಇದೀಗ ಅಧ್ಯಕ್ಷ ಸ್ಥಾನದಿಂದ annamalai ಅವರು ಕೆಳಗಿಳಿದಿದ್ದಾರೆ. ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆಯನ್ನ ನೀಡಿದ್ದಾರೆ. ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಎಐಡಿಎಂಕೆ ಪಕ್ಷವನ್ನ ಕಟ್ಟಲಾಗಿತ್ತು. ವಾರದ ಹಿಂದೆ ಮೈತ್ರಿ ಕುರಿತು ಸಾಕಷ್ಟು ಚರ್ಚೆ ನಡೀತಾ ಇತ್ತು. ಆ ಚರ್ಚೆಯ ಬೆನ್ನಲ್ಲೇ ಇದೀಗ annamalai ರಾಜೀನಾಮೆ ಕೊಡ್ತಾ ಇರುವಂತದ್ದು. ಬಿಜೆಪಿ ರಾಜ್ಯಾಧ್ಯಕ್ಷನಾಗಿ ಕಳೆದ ಬಾರಿಯಂತ ಲೋಕಸಭೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ರು. ಈ ಕುರಿತಂತೆ ನಮ್ಮ ಜೊತೆ ದೆಹಲಿ ಮಂಜು ಮತ್ತೊಮ್ಮೆ ಸಂಪರ್ಕದಲ್ಲಿದ್ದಾರೆ. ದೆಹಲಿ ಮಂಜು, ಇದೀಗ ಸಾಕಷ್ಟು ಜನರ ಹೆಸರು ಮುನ್ನೆಲೆಗೆ ಬರ್ತಾ ಇದೆ. ಅದರ ಮಧ್ಯದಲ್ಲಿ annamalai ಅವರು ರಾಜೀನಾಮೆ ಕೊಡೋದಕ್ಕೆ ಎಐಎಡಿಎಂಕೆ ಪಕ್ಷದ ಜೊತೆ ಮೈತ್ರಿ ಮಾಡ್ಕೊಳ್ತಾ ಇರುವಂತದ್ದೇ ಪ್ರಮುಖ ಕಾರಣ ಅಂತ ಹೇಳಲಾಗ್ತಾ ಇದೆ. ಏನಿದೆ ಇದ್ರ ಬಗ್ಗೆ ಅಪ್ಡೇಟ್ಸ್?
ನಯನ, ಮೊದಲನೇದಾಗಿ ರಾಜ್ಯಾಧ್ಯಕ್ಷರ ರೇಸ್ನಲ್ಲಿ ಕೇಂದ್ರ ಸಚಿವ ಮುರುಗನ್ ಅವರ ಹೆಸರಿದೆ. ಅದೇ ರೀತಿ ಮಾಜಿ ರಾಜ್ಯಪಾಲ ಸೌಂದರ್ ಸೌಂದರ್ ರಾಜನ್ ಅವರ ಹೆಸರು ಕೂಡ ಇರುವಂತದ್ದು. ಅಂದ್ರೆ ತಮಿಳುನಾಡಿನಲ್ಲಿ ಅವರು ಹಿರಿಯ ನಾಯಕರು ಕೂಡ. ಈಗ ಮುರುಗನ್ ಅವರು ಕೇಂದ್ರದಲ್ಲಿ ಎರಡನೇ ಬಾರಿ ಸಚಿವರಾಗಿರುವಂತದ್ದು. ರಾಜ್ಯಸಭೆಗೆ ಆಯ್ಕೆ ಮಾಡಿಕೊಂಡು ಅವರನ್ನು ಸಚಿವರನ್ನಾಗಿ ಮಾಡಲಾಗಿದೆ ತಮಿಳುನಾಡಿಗೋಸ್ಕರ. ಆ ಹಿನ್ನೆಲೆಯಲ್ಲಿ ಇವ್ರನ್ನೂ ಕೂಡ ಅಂದ್ರೆ ಸೌಂದರರಾಜನ್ ಅವರನ್ನು ಕೂಡ ತೆಲಂಗಾಣದ ರಾಜ್ಯಪಾಲರು ಮಾಡಿದ್ರು. ಕಳೆದ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಅವರು ರಾಜೀನಾಮೆ ಕೊಟ್ಟು ಚೆನ್ನೈನಿಂದ ಚೆನ್ನೈ ಸೆಂಟ್ರಲ್ ಇಂದ ಸ್ಪರ್ಧೆ ಮಾಡಿದ್ರು ಬಿಜೆಪಿಯಿಂದ. ಆದ್ರೆ ಅಂತಿಮವಾಗಿ ಫಲಿತಾಂಶ ಬರಲಿಲ್ಲ. ಸೊ ಈ ಹಿನ್ನೆಲೆಯಲ್ಲಿ ಅಲ್ಲಿನ ಹಿರಿಯ ನಾಯಕರೊಬ್ಬರನ್ನ ಮಾಡಬೇಕು ಅನ್ನುವಂತಹ ಇರಾದೆ ಬಿಜೆಪಿಯ ಹೈಕಮಾಂಡ್ ನಾಯಕರಿಗೆ ಇರುವಂತದ್ದು. ಅದೇ ಹಿನ್ನೆಲೆಯಲ್ಲಿ ಏಪ್ರಿಲ್ ಒಂಬತ್ತನೇ ತಾರೀಕು ಒಂದು ಘೋಷಣೆ ಆಗುವಂತಹ ಸಾಧ್ಯತೆ ಇದೆ. annamalai ಅವರು ಕೂಡ ಕನ್ಫರ್ಮ್ ಮಾಡಿದ್ದಾರೆ, ಅದು ಒಂಬತ್ತನೇ ತಾರೀಕು ಹೊಸ ರಾಜ್ಯಾಧ್ಯಕ್ಷರು ಬರ್ತಾರೆ ತಮಿಳುನಾಡಿಗೆ ಅನ್ನುವಂಥದ್ನು. ಹಾಗಾಗಿ ಅವರಿಬ್ಬರ ಹೆಸರು ಬಹಳ ಪ್ರಮುಖವಾಗಿ ಕೇಳಿ ಬರ್ತಾ ಇರುವಂತದ್ದು. ಇನ್ನೊಂದು ಪ್ರಶ್ನೆಗೆ ಉತ್ತರ ಕೊಡೋದಾದ್ರೆ, ಅವರ ರಾಜೀನಾಮೆಯ ಹಿಂದೆ ಇರುವಂತಹ ದೊಡ್ಡ ಷರತ್ತೇ ಅದು. ಅಂದ್ರೆ ಎ ಡಿ ಎಂ ಕೆ ಅವರ ಒತ್ತಾಯವೇ ಅದಕ್ಕೆ ಕಾರಣ ಅನ್ನುವಂಥದ್ದು. ಮತ್ತೆ ಅವರ ಜೊತೆಗೆ ಅಲ್ಲಿನ ಬಿಜೆಪಿ ಕಾರ್ಯಕರ್ತರು ಕೂಡ, ಅಂದ್ರೆ ನಾಯಕರು, ಉಳಿದಂತ ನಾಯಕರು, ಹಿರಿಯ ಮುಖಂಡರು ಎಲ್ಲರೂ ಕೂಡ ಪದೇ ಪದೇ ಆಕ್ಷೇಪ ಮಾಡ್ತಾ ಇದ್ರು. ಏನೇ ಮಾಡಿದ್ರು ಕೂಡ ಅವರು ಒಬ್ಬರೇ ಮಾಡ್ತಾರೆ, ಯಾರನ್ನು ಕೂಡ ಸರಿಯಾಗಿ ಜೊತೆಗೆ ತೆಗೆದುಕೊಂಡು ಹೋಗೋದಿಲ್ಲ ಅನ್ನುವಂಥದ್ದು ಹಲವಾರು ಬಾರಿ ಬಿಜೆಪಿ tamil nadu bjp ಘಟಕದಿಂದ, ನಾಯಕರಿಂದ ಹೈಕಮಾಂಡ್ಗೆ ದೂರುಗಳು ಕೂಡ ಬಂದಿದ್ವು. ಆದ್ರೆ ಹೈಕಮಾಂಡ್ ಒಬ್ರು ಒಬ್ರನ್ನ ಅಂದ್ರೆ ಒಳ್ಳೆಯ ಅಥವಾ ಅಥವಾ ಯುವಕ ಅಲ್ಲಿ ಕೆಲಸ ಮಾಡ್ತಾ ಇದ್ದಾನ, ನೋಡೋಣ ಅನ್ನುವಂತಹ ಮುಂದೆ ಪದೇ ಪದೇ ಹೇಳ್ಕೊಂತ ಬರ್ತಾ ಇದ್ರು. ಆದ್ರೆ ಈಗ ಎ I D M K ಅವರ ಷರತ್ತಿನೊಂದಿಗೆ ಅವರ ರಾಜೀನಾಮೆ ಪಡೆಯಲಾಗಿದೆ. ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು ಮಂಜು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ ಏಷ್ಯಾ ನೆಟ್ suvarna news.